ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ವೈ ಭೂಪನಗೌಡ ಕೆಲಸ ಕಾರ್ಯಗಳ ಬಗ್ಗೆ ಹರ್ಷ ವ್ಯಕ್ತಪಡಿಸಿದ ವಿವಿಧ ಸಂಘಟನೆಗಳು. ಸಿರವಾರ ಪಟ್ಟಣದಲ್ಲಿ ಧೂಳ ಮುಕ್ತ ಮಾಡಬೇಕೆಂದು ಭಾರತೀಯ ಮಾನವ ಹಕ್ಕು ಪರಿಷತ್ ರಾಯಚೂರು ಸಮಿತಿಯಿಂದ ದಿನಾಂಕ ಒಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಅರ್ಜಿ ಸಲ್ಲಿಸಿರುತ್ತೇವೆ ಮತ್ತು ಪ್ಲಾಗಿಂಗ್ ಮಾಡುವ ಬಗ್ಗೆ ಮನವಿ ಪತ್ರ ದಿನಾಂಕ ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಸಲ್ಲಿಸಿರುತ್ತೇವೆ. ಈ ಸಂದರ್ಭದಲ್ಲಿ ಮನವಿ ಪತ್ರವನ್ನು ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ವೈ ಭೂಪನಗೌಡ ಗಮನಕ್ಕೆ ತಂದಿರುತ್ತೇವೆ. ನಮ್ಮ ಮನವಿಯನ್ನು ಕೇಳಿ ಅಧ್ಯಕ್ಷರು, ಕಿರಿಯ ಆರೋಗ್ಯ ನಿರೀಕ್ಷಕರು ತಕ್ಷಣ ಕ್ರಮ ಕೈಗೊಂಡಿದ್ದು, ಇಂದು ಮುಂಜಾನೆ ಅಧ್ಯಕ್ಷರು ಕಾರ್ಮಿಕರ ಜೊತೆ ಎಲ್ಲ ಧೂಳು ಎತ್ತುವ ಕಾರ್ಯವನ್ನು ಸ್ವತಃ ಮಾಡಿದರು. ಧೂಳಮುಕ್ತ ಪಟ್ಟಣದ ಕನಸು ನನಸಾಗುವ ದಿಕ್ಕಿನಲ್ಲಿ ಒಂದು ಹೆಜ್ಜೆ ಇಟ್ಟಂತಾಗಿದೆ. ಅಧ್ಯಕ್ಷರು ತಮ್ಮ ಆಡಳಿತ ವತಿಯಿಂದ ಎಲ್ಲ ಜನಸಾಮಾನ್ಯರನ್ನು ಸಂತೋಷಪಡಿಸುವಂತಹ ಕೆಲಸ ಮಾಡಿದಾಗ ಸಾರ್ವಜನಿಕರು ತಮ್ಮ ಮೆಚ್ಚುಗೆಯನ್ನು ವ್ಯಕ್ತಪಡಿಸುವುದು ಸಹಜ. ಈ ಮೆಚ್ಚುಗೆಯು ಅಧ್ಯಕ್ಷರ ನಾಯಕತ್ವದ ಗುಣಮಟ್ಟವನ್ನು ತೋರಿಸುತ್ತದೆ ಮತ್ತು ಅವರ ಆಡಳಿತದ ಮೇಲೆ ಜನರಿಗೆ ಇರುವ ವಿಶ್ವಾಸವನ್ನು ಪ್ರತಿಬಿಂಬಿಸುತ್ತದೆ. ವಿವಿಧ ಸಂಘಟನೆಗಳ ಅಧ್ಯಕ್ಷರ ಕಾರ್ಯಗಳನ್ನು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಇದರ ಜೊತೆಗೆ ಕಿರಿಯ ಆರೋಗ್ಯ ನಿರೀಕ್ಷಕರು ಶ್ರೀಮತಿ ಸುನೀತಾ ಸಜ್ಜನ್ ಅವರ ಕೆಲಸ ಕಾರ್ಯಕ್ಕೆ ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಾನವ ಹಕ್ಕುಗಳ ಪರಿಷತ್ನ ಜಿಲ್ಲಾ ಘಟಕದ ಅಧ್ಯಕ್ಷರಾದ ಹಿದಾಯತ್ ದೊಡ್ಮನೆ, ಜಿಲ್ಲಾ ಉಪಾಧ್ಯಕ್ಷರಾದ ಗಂಗಾಧರ್, ಜಿಲ್ಲಾ ಸಂಚಾಲಕರಾದ ಶ್ರೀ ಶ್ರೀನಿವಾಸ ರೆಡ್ಡಿ, ತಾಲೂಕು ಅಧ್ಯಕ್ಷರಾದ ನಬೀರ್ ರಸೂಲ್, ತಾಲೂಕು ಸಂಚಾಲಕರಾದ ಇಸ್ಮಾಯಿಲ್ ಸಿರವಾರ, ಜಂಟಿ ಕಾರ್ಯದರ್ಶಿ ಕಾಜಾಬಾಯಿ ಹಾಗೂ ಶಿಕ್ಷಕರಾದ ಮಾಂತೇಶ್ ಹಾಗೂ ಸರ್ವ ಸದಸ್ಯರು ಉಪಸ್ಥಿತರಿದ್ದರು. ಪ್ರಜಾ ನ್ಯೂಸ್ ಜೊತೆ ಹಿದಾಯತ್ ದೊಡ್ಮನೆ, ಸಿರವಾರ. ಧನ್ಯವಾದಗಳು.
ಭಾರತೀಯ ಮಾನವ ಹಕ್ಕುಗಳ ಪರಿಷತ್ ಜಿಲ್ಲಾ ಘಟಕದಿಂದ ನಾವು ಮೊನ್ನೆ ಒಂದು ಅರ್ಜಿಯನ್ನು ಕೊಟ್ಟಿದ್ದೇವೆ, ಸಿರವಾರ ನಗರದಲ್ಲಿ ಧೂಳು ಮುಕ್ತವನ್ನಾಗಿಸಲು ಮತ್ತು ಸೊಳ್ಳೆಯನ್ನು ನಿಯಂತ್ರಿಸಲು. ಈ ಅರ್ಜಿಯನ್ನು ಪರಿಗಣಿಸಿ ಪಟ್ಟಣ ಪಂಚಾಯತಿ ಅಧ್ಯಕ್ಷರು ಇಂದು ಬೆಳಗ್ಗೆ ಕಾರ್ಮಿಕರ ಜೊತೆ ಸ್ವತಃ ಧೂಳೆತ್ತುವ ಕೆಲಸಗಳನ್ನು ಮಾಡಿರುತ್ತಾರೆ. ಇವರ ಜೊತೆಗೆ ಕಿರಿಯ ಆರೋಗ್ಯ ನಿರೀಕ್ಷಕರು ಸಹ ಕೆಲಸವನ್ನು ಮಾಡಿರುತ್ತಾರೆ. ಇವರ ಕೆಲಸಗಳನ್ನು ಗಮನಿಸಿದ ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸಿರುತ್ತಾರೆ. ಈ ದಿಸೆಯಲ್ಲಿ ಸಿರವಾರ ಪಟ್ಟಣ ಧೂಳುರಹಿತವಾಗುವುದಕ್ಕೆ ಒಂದು ಹೆಜ್ಜೆ ಮುಂದಿಟ್ಟಂತೆ ಆಗಿದೆ. ಆದ್ದರಿಂದ ನಮ್ಮ ಭಾರತೀಯ ಮಾನವ ಹಕ್ಕುಗಳ ಪರಿಷತ್ ವತಿಯಿಂದ ಇವರನ್ನು ಅಭಿನಂದಿಸುತ್ತಾ, ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರುಗಳಾದ ಹಿದಾಯತ್ ದೊಡ್ಡಮನೆ, ಜಿಲ್ಲಾ ಸಂಚಾಲಕರು ಶ್ರೀನಿವಾಸ ರೆಡ್ಡಿ, ಜಿಲ್ಲಾ ಉಪಾಧ್ಯಕ್ಷರು ಜಿ ಗಂಗಾಧರ್, ಜಿಲ್ಲಾ ಜಂಟಿ ಕಾರ್ಯದರ್ಶಿ ಹಾಜಾಬಾಯಿ, ತಾಲೂಕು ಅಧ್ಯಕ್ಷರು ನಬಿ ರಸೂಲ್, ತಾಲೂಕು ಸಂಚಾಲಕರು ಇಸ್ಮಾಯಿಲ್ ಸಿರವಾರ್, ಸದಸ್ಯರಾದ ಅಫ್ಸರ್, ಮನ್ಸೂರ್ ಇತರರು ಇದ್ದರು.